ಹರಿಯ ಬಸುರೊಳಗೆ ಅಖಿಲ ಲೋಕದ ವಿರಡವಡಗಿನವೋಲು ಭಾರತ ಜರದಿಯೊಳಗಡಗಿಯವೋ ಅನೇಕ ಪುರಾಣ ಶಾಸ್ತ್ರಗಳು ಪರಮ ಭಕ್ತಿಯಲಿ ಈ ಕೃತಿಯನವಧರಿಸಿ ಕೇಳ್ದ ಪರಮ ಭಕ್ತಿಯಲಿ ಈ ಕೃತಿಯನು ಅವಧರಿಸಿ ಕೇಳ್ದ ಆ ನರರ ದುರಿತಾಂಕುರದ ಬೇರಿನ ಬೇಗೆ ಎಂದು ಅರುಹಿದನು ಮುನಿನಾಥ.
ವ್ಯಾಸರನ್ನು ಕುರಿತು ಇನ್ನೊಂದು ಪದ್ಯವನ್ನು ಕವಿ ಬರೀತಾ ಇದ್ದಾನೆ. ಹರಿಯ ಬಸುರೊಳಗೆ ಅಖಿಲ ಲೋಕದ ವಿರಡವಡಗಿಹವ ಓಲ್. ಶ್ರೀಹರಿಯ ಹೊಟ್ಟೆಯಲ್ಲಿ ವಿಶಾಲವಾದ ವಿಶ್ವವೆಲ್ಲವೂ ಅಡಗಿ ಹೋಗಿದೆ. ಅಡಗಿ ಹೋಗಿರುವ ಹಾಗೆ ಭಾರತವೆಂಬ ಸಮುದ್ರದಲ್ಲಿ ಭಾರತ ಶರಧಿಯೊಳ ಅಡಗಿಹುವು ಅನೇಕ ಪುರಾಣ ಶಾಸ್ತ್ರಗಳು. ಭಾರತವೆಂಬ ಸಮುದ್ರದಲ್ಲಿ ಪುರಾಣ ಶಾಸ್ತ್ರಗಳು ಅಡಗಿವೆ. ಅದಕ್ಕೆ ಇದನ್ನ ನಾವು ಪಂಚಮವೇದ ಅಂತ ಹಿಂದಿನ ಪದ್ಯಗಳಲ್ಲಿ ಕರೆದಿದ್ದು. ಹೆಚ್ಚು ಭಕ್ತಿಯಿಂದ ಈ ಕೃತಿಯನ್ನು ಮನಸ್ಸಿಟ್ಟು ಕೇಳಿದವರ ಪಾಪದ ಮೊಳಕೆಗೆ ಮೊಳಕೆಗೆ ಬೆಂಕಿ ಬಿದ್ದಂತೆ. ಪರಮಭಕ್ತಿಯಲ್ಲಿ ಈ ಕೃತಿಯನ್ನು ಅವಧರಿಸಿ ಮನಸ್ಸಿಟ್ಟು ಕೇಳಿದವ ಕೇಳಿದ ಮನುಷ್ಯರ ದುರಿತಾಂಕುರದ ಬೇರಿನ ಬೇಗೆ ಅವರ ಪಾಪದ ಮೊಳಕೆಗೆ ಬೆಂಕಿ ಇದ್ದಂತೆ ಎಂತ ಎಂದು ವ್ಯಾಸರೇ ಬೇಗೆ ಎಂದರುಹಿದನು ಮುನಿನಾಥ, ವ್ಯಾಸರೇ ತಿಳಿಸಿದ್ರು ತಿಳಿಸಿದ್ದಾರೆ ಅಂತ ಹೇಳಿ ಕವಿ ಹೇಳ್ತಾ ಇದ್ದಾನೆ. ವಿರಾಟ್ ಅನ್ನುವ ಸಂಸ್ಕೃತ ತತ್ಸಮ ಶಬ್ದಕ್ಕೆ ವಿರಡ ಅನ್ನುವ ತದ್ಭವ ಶಬ್ದ ಬಂದಿದೆ. ವಿರಡ ಅಂದ್ರೆ ಅಗಾಧವಾಗಿರುವುದು, ಮಹತ್ತರವಾಗಿರುವುದು, ವಿಸ್ತಾರವಾಗಿರುವುದು ಅಂತ ಅರ್ಥ. ಅಂದ್ರೆ ಆ ಪರಮಾತ್ಮನ ಬಸುರಿನಲ್ಲಿ, ಹೊಟ್ಟೆಯಲ್ಲಿ ಸಕಲ ಲೋಕವೂ ಕೂಡ ಅಡಗಿದೆ ಅಂತ. ಇಲ್ಲಿ ಆ ಬಸುರೊಳಗೆ ಅನ್ನೋ ಪದವನ್ನು ಹೇಳಿದಾಗ ನಮಗೆ ಆ ಕರ್ಣ ಪರ್ವದ ಆ ಪ್ರಸಂಗ ನೆನಪಾಗುತ್ತೆ. ಆ ಕರ್ಣ ಯಾವಾಗ ಬಾಣವನ್ನು ಬಿಡ್ತಾನೋ ಆ ಶ್ರೀಕೃಷ್ಣನ ರಥಕ್ಕೆ, ಆಗ ಅವನ ರಥ ಹೇಗೆ ಕೊಂಚ ಹಿಂದು, ಎರಡು ಬಿಲ್ಲು ಹಿಂದು ಹಿಂದಕ್ಕೆ ಹೋಗುತ್ತೋ ಆವಾಗ ಆ ಶ್ರೀಕೃಷ್ಣ ಹೇಳುವಂತಹ ಮಾತು, ಹರಿಯ ಬಸುರೊಳಗೆ ಅಖಿಲ ಲೋಕದ ವಿರಡ ವಡಗಿಹುವ ಓಲ್ ಅಂತ ಹೇಳಿರೋದನ್ನ ಅಲ್ಲವನು ಹೇಳ್ತಾನೆ. ಬಸುರೊಳಗೆ ಬ್ರಹ್ಮಾಂಡ ಕೋಟಿಯ ಮುಸುಕಿಕೊಂಡಿಹನ ಸಹಿತ ಮೇಲೆ ಸೆವ ಸಿಂಧದ ಹನುಮ ಸಹಿತ ಈ ದಿವ್ಯ ಹಯ ಸಹಿತ ಎಸುಗೇರಿ ತೊಲಗಿಸುವ ಕರ್ಣನ ಅಸಮ ಸಾಹಸ ಪಿರಿದೋ ಹುಲುರತರೆಸುಗೆ ನಿನ್ನಗ್ಗಳಿಕೆ ಪಿರಿದೋ ಪಾರ್ಥ ಹೇಳೆಂದ ಅಂತ ಕವಿ ಅಲ್ಲಿ ಸ್ವತಃ ಅವನೇ ಹೇಳ್ಕೊಂಡಿದ್ದಾನೆ.
ಬಸುರೊಳಗೆ ಬ್ರಹ್ಮಾಂಡ ಕೋಟಿಯನ್ನ, ಅವನ ಹೊಟ್ಟೆಯಲ್ಲಿ ಕೋಟಿ ಕೋಟಿ ಬ್ರಹ್ಮಾಂಡಗಳನ್ನು ಹುದುಗಿಸಿಟ್ಟುಕೊಂಡಿದ್ದಾನಂತೆ. ಅದೇ ವಿಷಯವನ್ನ ಇಲ್ಲೂ ಕೂಡ ಹರಿಯ ಬಸುರೊಳಗೆ ಅಖಿಲ ಲೋಕದ ವಿರಡವಡಗಿಹವ ಬೋಲ್, ವಿಸ್ತಾರವಾದಂತಹ ಜಗತ್ತೇ ಅವನಲ್ಲಿ ಅಡಗಿದೆ ಅಂತ ಮುನಿನಾಥನಾದಂತಹ ವ್ಯಾಸರು ತಿಳಿಸಿದರು ಅಂತ ಮಹಾಕವಿ ಹೇಳ್ತಾ ಇದ್ದಾನೆ.